ಕನಕರೂಪನೇ ಸ್ವಾಮಿ ಸಂಗದೂರನೇ. ಶರಣು ಬೆನಕನೇ ಕನಕರೂಪನೇ ಸ್ವಾಮಿ ಸಂಗದೂರನೇ. ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಬೆನಕನೇ ಕನಕರೂಪನೇ ಸ್ವಾಮಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. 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 ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ. ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ. ಏಕವಿಂಶತಿ ಪತ್ರಪೂಜಿತ ಅನೇಕ ವಿಘ್ನನಾಶಕ. ಏಕವಿಂಶತಿ ಪತ್ರಪೂಜಿತ ಅನೇಕ ವಿಘ್ನನಾಶಕ. ಶರಣು ಬೆನಕನೇ ಕನಕರೂಪನೇ ಸ್ವಾಮಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. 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 ಮೂಷಿಕಾಸನ ಶೇಷಭೂಷಣ ಶೇಷವಿಘ್ನ ವಿನಾಯಕ. ಮೂಷಿಕಾಸನ ಶೇಷಭೂಷಣ ಶೇಷವಿಘ್ನ ವಿನಾಯಕ. ದಾಸ ಪುರಂದರ ವಿಠ್ಠಲೇಶನ ಈಶ ಗುಣಗಳ ಹೊಗಳುವೆ. ದಾಸ ಪುರಂದರ ವಿಠ್ಠಲೇಶನ ಈಶ ಗುಣಗಳ ಹೊಗಳುವೆ. ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರನೇ. ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಬೆನಕನೇ ಕನಕರೂಪನೇ, ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. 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 ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ತ್ರೇತೆಯೊಳಂಜನೆ ತನಯನಾಗಿ ಸೀತಾರಮಣ ರಘುಪತಿ ಗತಿ ಪ್ರಿಯ. ತ್ರೇತೆಯೊಳಂಜನೆ ತನಯನಾಗಿ ಸೀತಾರಮಣ ರಘುಪತಿ ಗತಿ ಪ್ರಿಯ. ದೂತಾತನಲಿಗಳ ತತಿಯ ಕೊಂದು ಖ್ಯಾತಿ ಪಡೆದ ಹನುಮಾನಾದಯತಿಯ. ದೂತಾತನಲಿಗಳ ತತಿಯ ಕೊಂದು ಖ್ಯಾತಿ ಪಡೆದ ಹನುಮಾನಾದಯತಿಯ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ದ್ವಾಪರದಲ್ಲಿ ಭೀಮನೆನಿಸಿ ಪಾಂಡು ಭೂಪಾನ ರಸಿ ಕುಂತಿ ಉದರದಿ ಜನಿಸಿ. ದ್ವಾಪರದಲ್ಲಿ ಭೀಮನೆನಿಸಿ ಪಾಂಡು ಭೂಪಾನ ರಸಿ ಕುಂತಿ ಉದರದಿ ಜನಿಸಿ. ಶ್ರೀಪತಿ ಗತಿಯ ಧರಿಸಿ ದೈತ್ಯ ರೂಪ ನೃಪನ ಕೊಂದ ಮುನಿಪನ ಭಜಿಸಿ. ಶ್ರೀಪತಿ ಗತಿಯ ಧರಿಸಿ ದೈತ್ಯ ರೂಪ ನೃಪನ ಕೊಂದ ಮುನಿಪನ ಭಜಿಸಿ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ಕಲಿಯುಗದಲ್ಲಿ ಯತಿಯಾಗಿ ಈ ಇಳೆಯದು ಶಾಸ್ತ್ರವ ಜರಿದವರಾಗಿ ಕಲಿಯುಗದಲ್ಲಿ ಯತಿಯಾಗಿ, ಈ ಇಳೆಯದು ಶಾಸ್ತ್ರವ ಜರಿದವರಾಗಿ, ಕುಲಗುರು ಮಧ್ವಪತಿ ಮುನಿಯೋಗಿ, ನಮ್ಮ ಬಲುಹಾಯ ವದನನ ಬಂಡನೆಂದು ಬಾಗಿ. ಕುಲಗುರು ಮಧ್ವಪತಿ ಮುನಿಯೋಗಿ, ನಮ್ಮ ಬಲುಹಾಯ ವದನನ, ಬಲುಹಾಯ ವದನನ, ಬಲುಹಾಯ ವದನನ ಬಂಡನೆಂದು ಬಾಗಿ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ನೆರೆ ನಂಬಿ ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮತವ. ನಮ್ಮ ಗುರು ಮಧ್ವ ಮುನಿಯ ಸಮತವ. ನಮ್ಮ ಗುರು ಮಧ್ವ ಮುನಿಯ ಸಮತವ. ಯದುಪತಿಯ ತೋರಮ್ಮ, ಎನ್ನ ನೀ ಬಿಡದಿರಮ್ಮ, ಎದೆಯೊಳು ನಿನ್ನ ನಿಲ್ಲಿಸಿಕೊಂಡನ ಖಳಕುಲ ಕಂಡನ ನಿನ್ನಯ ಗಂಡನ. ಯದುಪತಿಯ ತೋರಮ್ಮ, ಎನ್ನ ನೀ ಬಿಡದಿರಮ್ಮ. ಸರಸಿಹ ಗಣನೇತ್ರೆ ಸದಮಲ ಶುಭಗಾತ್ರೆ, ಸರಸದಿ ನಿನ್ನ ಕೂಡ ಮಾತನಾಡುವ, ಭಕ್ತರೊಡನಾಡುವ, ಕರುಣದಿ ನೋಡುವ, ಯದುಪತಿಯ ತೋರಮ್ಮ, ಎನ್ನ ನೀ ಬಿಡದಿರಮ್ಮ. ಮದಗಜ ಸಮಯಾತ್ರೆ ಮೇದಿನಿಯೊಳತಿ ಚಿತ್ರೆ, ಅದ್ಭುತ ಪ್ರಣಯಾಬ್ಧಿಯೋಳಿಪನ ನಿನಗೊಲಿದೀಪನ ಮನುಮಥನಪನ. ಯದುಪತಿಯ ತೋರಮ್ಮ, ಎನ್ನ ನೀ ಬಿಡದಿರಮ್ಮ. ಆದ್ಯಂತ ಮಧ್ಯರಹಿತೆ ಅಜಭವ ಸುರಮಾತೆ, ಮುದ್ದು ಹಯವದನನ ಶ್ರೀಧರೇಶನ, ಸ್ವಾದಿಪುರವಾಸನ ವಾದಿರಾಜಧೀಶನ, ಯದುಪತಿಯ ತೋರಮ್ಮ, ಎನ್ನ ನೀ ಬಿಡದಿರಮ್ಮ. ಎದೆಯೊಳು ನಿನ್ನ ನಿಲ್ಲಿಸಿಕೊಂಡನ ಖಳಕುಲ ಕಂಡನ ನಿನ್ನಯ ಗಂಡನ. ಯದುಪತಿಯ ತೋರಮ್ಮ, ಎನ್ನ ನೀ ಬಿಡದಿರಮ್ಮ, ಎನ್ನ ನೀ ಎನ್ನನಿ ಬಿಡದೀರಮ್ಮ. ವಾಮದೇವ ವಿರಂಚಿತನಯ ಉಮಾ ಮನೋಹರ ಉಗ್ರ ಧೂರ್ಜಟಿ ಸಮಜಾಜಿನ ವಸನ ಭೂಷಣ ಸುಮನ ಸೂಕ್ತಂಸ. ವಾಮದೇವ ವಿರಂಚಿತನಯ ಉಮಾ ಮನೋಹರ ಉಗ್ರ ಧೂರ್ಜಟಿ ಸಮಜಾಜಿನ ವಸನ ಭೂಷಣ ಸುಮನ ಸೂಕ್ತಂಸ. ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯ ನಳ ವಿಲೋಚನ. ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯ ನಳ ವಿಲೋಚನ. ಕಾಮಿತ ಪ್ರದ ಕರುಣಿಸೆಮಗೆ ಸದಾ ಸುಮಂಗಳವಾ. ಕಾಮಿತ ಪ್ರದ ಕರುಣಿಸೆಮಗೆ ಸದಾ ಸುಮಂಗಳವಾ, ಸದಾ ಸುಮಂಗಳವಾ, ಸದಾ ಸುಮಂಗಳವಾ. ಅಂಬರ ಪುರಹರ ಶಂಭ ತ್ರಯಂಬಕ ಶಂಬರಾರಿ ರಿಪು ಗಂಭೀರ ಕರುಣೆ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ, ಜಂಬಾರಿನುತ ಭವ. ಅಂಬರ ಪುರಹರ ಶಂಭ ತ್ರಯಂಬಕ ಶಂಬರಾರಿ ರಿಪು ಗಂಭೀರ ಕರುಣೆ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ, ಜಂಬಾರಿನುತ ಭವ. ಭಸಿತ ಭೂಷಿತ ಶರೀರ ಭಕ್ತರುದ್ಧಾರ ವಿಷಕಂಠ ದುರಿತಹರ. ಭಸಿತ ಭೂಷಿತ ಶರೀರ ಭಕ್ತರುದ್ಧಾರ ವಿಷಕಂಠ ದುರಿತಹರ. ಪಶುಪತಿ ಮಣಿಪಾರ ಪಾವನಕಾರ ತ್ರಿಶೂಲ ಡಮರುಗಧರ. ಪಶುಪತಿ ಮಣಿಪಾರ ಪಾವನಕಾರ ತ್ರಿಶೂಲ ಡಮರುಗಧರ. ನೊಸಲ ನಯನ ವಿಕಸಿತಾಂಬುಜಮುಖ ಶಶಿಧರ ಮಕರ ಕಸಮದಮರ್ದನ.
ಮೊಸಲ ನಯನ ವಿಕಸಿತಾಂಬುಜಮುಖ ಶಶಿಧರ ಮಕರ ಕಸಮದ ಮರ್ದನ ಗತನೆಗೊಳಿಪ ತಾಮಸವ ಕಳೆದು ಮಾನಸದಲ್ಲಿ ರಂಗನ ಬಿಸಜ ಪದವ ತೋರು ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ ಜಂಬಾರಿನುತ ಭವ. ರಜತ ಪರ್ವತ ನಿವಾಸ, ರಜತ ಪರ್ವತ ನಿವಾಸ ಹೇಮನ ಭಾಸ ಗಜ ದೈತ್ಯ ನಾಶ ಗಿರೀಶ. ರಜತ ಪರ್ವತ ನಿವಾಸ ಹೇಮನ ಭಾಸ ಗಜ ದೈತ್ಯ ನಾಶ ಗಿರೀಶ. ಸುಜನರ ಮನೋವಿಲಾಸ ವ್ಯೋಮಕೇಶ ತ್ರಿಜಗ ತಲ್ಲಣ ಗೌರೀಶ. ಸುಜನರ ಮನೋವಿಲಾಸ ವ್ಯೋಮಕೇಶ ತ್ರಿಜಗ ತಲ್ಲಣ ಗೌರೀಶ. ಅಜಸುತನಧ್ವರ ಭಜನೆಯ ಕೆಡಿಸಿದೆ ಅಜಗರ ಮಂದಿರ ಗಜಮುಖ ಜನಕನೇ. ಅಜಸುತನಧ್ವರ ಭಜನೆಯ ಕೆಡಿಸಿದೆ ಅಜಗರ ಮಂದಿರ ಗಜಮುಖ ಜನಕ. ಗಜಗಮನ ಮುನಿ ತನು ಜನಗಾಯ್ದನೆ ವ್ರಜ ಮುನಿ ವಂದಿತ ಭಜಿಸುವೆ ನಿನ್ನನು. ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ ಜಂಬಾರಿನುತ ಭವ. ಮಧುರಾಪುರಿ ನಿಲಯ, ಮಧುರಾಪುರಿ ನಿಲಯ ಮೃತ್ಯುಂಜಯ ಸದಮಲ ಸುಮನಗೆಯ. ಮಧುರಾಪುರಿ ನಿಲಯ ಮೃತ್ಯುಂಜಯ ಸದಮಲ ಸುಮನಗೆಯ. ಸದಾ ನಮಿಪರ ಹೃದಯ ದೊಳಗುಲ್ಲ ಭಯ ಸದಯುಕ್ತ ಕೊಡು ಅಭಯ. ಸದಾ ನಮಿಪರ ಹೃದಯ ದೊಳಗುಲ್ಲ ಭಯ ಸದಯುಕ್ತ ಕೊಡು ಅಭಯ. ಸದಾಶಿವ ಜಾಹ್ನವಿಧರ ಕೃತಮಾಲ ನದಿ ತೀರದಿ ವಾಸವಾಗಿರ್ಪ ಸೌಂದರ್ಯ. ಸದಾಶಿವ ಜಾಹ್ನವಿಧರ ಕೃತಮಾಲ ನದಿ ತೀರದಿ ವಾಸವಾಗಿರ್ಪ ಸೌಂದರ್ಯ. ಮಧುರಿಪು ವಿಜಯ ವಿಠಲನ ಪದಾಬ್ಜಕ್ಕೆ ಮಧುಪನೆಂಬ ಪದವ.
ವದನ ಕೈಲಾಸದ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ, ಜಂಬಾರಿನುತ ಭವ. ಅಂಬರಪುರ ನರ ಶಂಭ ತ್ರಯಂಬಕ ಶಂಬರಾದಿರಿಪು ಗಂಭೀರ ಕರುಣೆ ಶಂಭೋ ಸ್ವಯಂಭೋ ಸಂಭವ ಶಂಭೋ ಸ್ವಯಂಭೋ ಸಂಭವ ಶಂಭೋ ಸ್ವಯಂಭೋ ಸಂಭವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನ ಎನಗೆ, ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನ ಎನಗೆ, ಬಾಧಿಸು ಭಯಮನ ಬಾಧೆ ಬಿಡಿಸೋ ಮಾಧವ, ಬಾಧಿಸು ಭಯಮನ ಬಾಧೆ ಬಿಡಿಸೋ ಮಾಧವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಜನನಿ ಜನಕ ನೀನೇ ಎಂದು ನೆನೆವೆನಯ್ಯ ದೀನ ಬಂಧು, ಎನಗೆ ಮುಕ್ತಿ ಪಾಲಿಸೆಂದು ಅನಿರುದ್ಧನೇ. ಹುಟ್ಟಿಸಲೇ ಬೇಡ ಇನ್ನು, ಹುಟ್ಟಿಸಿದಕ್ಕೆ ಪಾಲಿಸಿನ್ನು, ಹುಟ್ಟಿಸಲೇ ಬೇಡ ಇನ್ನು, ಹುಟ್ಟಿಸಿದಕ್ಕೆ ಪಾಲಿಸಿನ್ನು, ಇಷ್ಟು ಮಾತ್ರ ಬೇಡಿ ಕೊಂಬೆ ಶ್ರೀಕೃಷ್ಣನೇ, ಇಷ್ಟು ಮಾತ್ರ ಬೇಡಿ ಕೊಂಬೆ ಶ್ರೀಕೃಷ್ಣನೇ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರಿಗೆ ಭಕ್ತಿಯಿಂದ ಸಲಹುತ್ತಿರುವ ಕರ್ತೃ ಕೇಶವ. ಮರೆಯದೆಲೆ ಹರಿಯ ನಾಮ ಬರೆದು ಓದಿ ಪೇಳ್ದವರಿಗೆ, ಮರೆಯದೆಲೆ ಹರಿಯ ನಾಮ ಬರೆದು ಓದಿ ಪೇಳ್ದವರಿಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. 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 ಶ್ರೀಮದ್ ರಮಾರಮಣ ಗೋವಿಂದ.
ಇವರು 20 ನಿಮಿಷ 7 ಸೆಕೆಂಡ್ಗಳನ್ನು ಪಡೆದುಕೊಂಡಿದ್ದಾರೆ. ಅಭಿನಂದನೆಗಳು. 20 ನಿಮಿಷ 7 ಸೆಕೆಂಡ್. ಅದೇ ರೀತಿ ಇನ್ನು ಮುಂದೆ ಭಾಗವಹಿಸುವ ತಂಡ ಅಮೃತಧಾರೆ ಗೋಶಾಲಾ ಭಜನಾ ತಂಡ, ಪುಣ್ಯಕೋಟಿ ನಗರ. ಹಾಗೆ ಹರೇ ಶ್ರೀನಿವಾಸ ಭಜನಾ ಮಂಡಳಿ ಅವರು ತಯಾರಾಗಿರಬೇಕು. ಜಯಂಕಾರ ಬಳಗ ಮಂಗಳೂರು ಅವರು ತಯಾರಾಗಿರಬೇಕು. ಇಲ್ಲಿ ವೇಣುಗೋಪಾಲ, ನಮ್ಮ ಕೃಷ್ಣ ಮಂದಿರದಲ್ಲಿ ವೇಣುಗೋಪಾಲ ದೇವರ ಪೂಜೆ ಸರಿಯಾಗಿ 8 ಗಂಟೆಗೆ ಆಗ್ತದೆ. 8ರಿಂದ 8:15ರೊಳಗೆ ಪೂಜೆ ಮುಗೀತದೆ. ಮತ್ತೆ ನಮ್ಮ ಈ ಕಾರ್ಯಕ್ರಮ ಆದ ಮೇಲೆ ಭೋಜನ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ತೆರಳಿ ನಾಳೆ ಬೆಳಿಗ್ಗೆ 6:30 ಗಂಟೆಗೆ ನಮ್ಮ ಭಜನಾ ಅಹೋರಾತ್ರಿ ಭಜನಾ ಕಾರ್ಯಕ್ರಮ ಆರಂಭವಾಗ್ತದೆ. ಅದಕ್ಕೆಲ್ಲ ನಾಳೆ ಆಗಮಿಸಿ ಇಡೀ ದಿನ ಅಹೋರಾತ್ರಿ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ನಾವು ಕೇಳಿಕೊಳ್ತಾ ಇದ್ದೇವೆ. ಕ್ರಮ ಸಂಖ್ಯೆ 15, ಅಮೃತಧಾರೆ ಗೋಶಾಲಾ ಭಜನಾ ತಂಡ, ಪುಣ್ಯಕೋಟಿ ನಗರ, ಕೈರಂಗಳ. ನಿಮ್ಮ ಗಮನಕ್ಕೆ.